ಬಿಜೆಪಿ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಎಸ್ ಟಿ ಪಾಟೀಲ್ರನ್ನ ಮರು ನೇಮಕ ಮಾಡಲಾಗಿದೆ. ಮೂರು ವರ್ಷದ ಅವಧಿಯವರೆಗೆ ಎಸ್ ಟಿ ಪಾಟೀಲ್ ಅವರಿಗೆ ಮುಂದುವರೆಸಲಾಯಿತು. ಜಿಲ್ಲಾ ಚುನಾವಣೆ ಅಧಿಕಾರಿಯಾಗಿ ಲಿಂಗರಾಜ ಪಾಟೀಲ್, ಸಹ ಚುನಾವಣೆ ಅಧಿಕಾರಿಯಾಗಿ ದೊಡ್ಡನಗೌಡ ಪಾಟೀಲ್ ಹಾಗೂ ಲಕ್ಷ್ಮೀ ನಾರಾಯಣ್ ಕಾಸಟ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಎಸ್ ಟಿ ಪಾಟೀಲ್ ಅವರಿಗೆ ಅಧ್ಯಕ್ಷ ಎಂದು ಘೋಷಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದೊಡ್ಡನಗೌಡ ಪಾಟೀಲ್ ಹಾಗೂ ಲಿಂಗರಾಜ ಪಾಟೀಲ್ ಮಾತನಾಡಿ, ಎಲ್ಲರಿಗೂ ಆಕಾಂಕ್ಷೆ ಇರುತ್ತೆ, ಆದರೆ ಪಕ್ಷದ ಸಂಘಟನೆಗಾಗಿ ಕೆಲಸ ಮಾಡುವವರು ಅಗತ್ಯ ಇದ್ದು, ಮೂರನೇ ಬಾರಿ ಜಿಲ್ಲಾಧ್ಯಕ್ಷರಾಗುವುದು ಕೊನೆಯ ಅವಕಾಶ. ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಎಂದು ತಿಳಿಸಿದರು. ಪುನಃ ಅಧ್ಯಕ್ಷರಾಗಿ ನೇಮಕಗೊಂಡ ಎಸ್ ಟಿ ಪಾಟೀಲ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ ಟಿ ಪಾಟೀಲ್, ಬಿಜೆಪಿ ಪಕ್ಷವು ಮತ್ತೊಮ್ಮೆ ಜವಾಬ್ದಾರಿ ನೀಡಿದೆ. ಎಲ್ಲ ಕಾರ್ಯಕರ್ತರ, ಮುಖಂಡರ ಸಲಹೆ ಸೂಚನೆ ತೆಗೆದುಕೊಂಡ ಪಕ್ಷದ ಸಂಘಟನೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಅದಕ್ಕೆ ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ತಿಳಿಸಿದರು.
ಮುಂದಿನ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಇರ್ತಾರೆ. ಇದು ಕೊನೆಯ ಅವಕಾಶ. ಮುಂದಿನ ಸಲ ಮತ್ತೆ ನಿಮ್ಗೆ ಅವಕಾಶ ಇಲ್ಲ. ಈಗಲೇ ಹೇಳಿ ಹೇಳ್ಬಿಡ್ತೀನಿ ನಾನು. ಅದು ನಮ್ಮ ಕಾರ್ಯಪದ್ಧತಿ. ಇನ್ನು ಅವ್ರ ಮೇಲೆ ಒಂದು ದೊಡ್ಡದಾದಂಥ ಜವಾಬ್ದಾರಿ ಇದೆ, ಅದನ್ನು ನಾನು ಹೇಳಬೇಕಾಗ್ತದೆ. ಜಿಲ್ಲಾಧ್ಯಕ್ಷರಂದ್ರೆ ಅದು ಮುಳ್ಳಿನ ಕುರ್ಚಿ ಮೇಲೆ ಕೂತಾಗೆ. ಯಾಕೆ ನಾನು ಮೂರು ಸಲ ಜಿಲ್ಲಾಧ್ಯಕ್ಷ ಆಗಿದ್ದೆ. ನಾನು ಬೇಡ ಅಂದ್ರೆ ನಾನು ಕೊಳ್ಳಿ ಕಟ್ತಿದ್ರು. ಯಾಕಂದ್ರೆ ಆವಾಗ ಒಂದು ಹಂಗೆ ಕಾಲಿತ್ತು. ಕಮಿಟಿ ಅಧ್ಯಕ್ಷ, ಮಂಡಲ ಅಧ್ಯಕ್ಷ ಯಾರಪ್ಪ, ಬಿಜೆಪಿ ಬಾಪ ಅಂದ್ರೆ ಏ ಹೋಗೋ ಎಲ್ಲಿ ಬಿಜೆಪಿ ಅಂತಿದ್ರು. ನಗರ ಪಾರ್ಟಿ, ಬ್ರಾಹ್ಮಣರ ಪಾರ್ಟಿ, ಲಿಂಗಾಯತರ ಪಾರ್ಟಿ ಅಂತ ನಮ್ಮ ಹಣೆ ಪಟ್ಟಿ ಕಟ್ಟಿದ್ರು. ಕೆಲವೊಂದು ಹಳ್ಳಿಗಳಿಗೆ ಹೋಗ್ಲಿಕ್ಕೆ ನಮಗೆ ಅವಕಾಶ ಇರಲಿಲ್ಲ. ಹೊಡ್ಸ್ಕೊಂಡು ಬಂದಿದ್ವಿ, ಕಲ್ಲು ಹೋಗ್ಸಿದ್ವಿ. ಮೀಟಿಂಗ್ ತೊಳಕ್ ಹೋದ್ರೆ ಕಲ್ಲು ಹೋಗದ ನಮ್ಗೆ. ಚುನಾವಣೆಗೆ ಹೋದ್ರೆ ಕಲ್ಲು ಹೋಗಿ ಓಡಿಸಿದ್ರು. ಊರ ಹೊರಗೆ ಏ ನಡ್ರಿ ಬಿಜೆಪಿ ಅವ್ರು ಬರ್ಬೇಡ್ರಿ ಅಂತ ಹೇಳಿದ್ರು. ಅಂತ ಅಂತ ಸಂದರ್ಭ ಕಾಲಿತ್ತು. ಅವಾಗ ಬೇಡ ಬೇಡ ಅಂದ್ರು ನಮ್ಮಂಥವ್ರಿಗೆ. ಅಂದ್ರೆ ನಾವು ಒಂದು ತತ್ವ ಸಿದ್ಧಾಂತದಲ್ಲಿ ಬೆಳೆದು ಬಂದಂಥವ್ರು, ರಾಷ್ಟ್ರ ಮೊದಲು ಅಂತ ಒಂದು ನಂಬಿಕೆಯೊಂದಿಗೆ ಈ ಪಕ್ಷವನ್ನು ಕಟ್ಟಬೇಕು.
ಕಾಂಗ್ರೆಸ್ ಕಾರ್ಯಕರ್ತರಿಗೆ ಲಿಂಗರಾಜ್ ಪಾಟೀಲ್ ಯಾವ ರೀತಿ ಸಂಬಳವನ್ನು ಕೊಡ್ತೀವಿ ಅದನ್ನ ಮತ್ತೆ ಸಮರ್ಥನೆ ಮಾಡ್ಕೊಳ್ತಾರೆ ಅವರು, ಉಪಮುಖ್ಯಮಂತ್ರಿಗಳು ಸಹಿತ ಸಮರ್ಥನೆ ಮಾಡ್ಕೊಂಡ್ರು ಅದನ್ನ. ಆದ್ರೆ ನಾವು ಇಲ್ಲಿ ಸಹಿತ ಪ್ರತಿಯೊಂದು ಕಡೆನೂ ಎಲ್ಲ ಕಚೇರಿಗಳು, ಸರ್ಕಾರಿ ಕಚೇರಿಗಳು ಕಾಂಗ್ರೆಸ್ ಪಕ್ಷದ ಕಚೇರಿಗಳಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಆದ್ರಿಂದ ಅನಿವಾರ್ಯವಾಗಿ ನಾವು ಅದನ್ನ ತಡೆಗಟ್ಟುವ ನಿಟ್ಟಿನೊಳಗೆ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ನೋಡ್ತೀವಿ, ಮೊನ್ನೆ ಒಬ್ಬ ಕುರಿಗಾಯ ಮೇಲೆ ಅವನ್ನ ಕೊಲೆನ ಮಾಡಿದ್ರೆ ಧರಣಿ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದೊಳಗೆ ಇಂಥ ಎಲ್ಲ ಇವುಗಳನ್ನ ನಾವು ಹೋರಾಟ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಬರ್ತಕ್ಕಂಥ ದಿನದೊಳಗೆ ಈ ಪಕ್ಷವನ್ನ ಇನ್ನಷ್ಟು ನಾವು ಬಲಪಡಿಸುವ ನಿಟ್ಟಿನೊಳಗ ಏನ್ ಕೆಲಸವನ್ನು ಮಾಡಬೇಕಾಗಿದ್ರು ಸಹಿತ ಅಧ್ಯಕ್ಷನಾಗಿ ನನಗೆ ದೊಡ್ಡ ಜವಾಬ್ದಾರಿ ಇದೆ. ಆದರೆ ತಾವು ಕೊಡ್ತಕ್ಕಂಥ ಎಲ್ಲ ಸಲಹೆಗಳು ಸಹಿತ ನಾನು ಅಳವಡಿಸ್ಕೊಳ್ತೀನಿ. ಆದ್ರಿಂದ ಯಾರೇ ಸಹಿತ ಪಕ್ಷ ಸಂಘಟನೆಯೊಳಗ ಏನಾದರೂ ತಮ್ಮ ಸಲಹೆಗಳಿದ್ರೆ, ತಮ್ಮ ಅನಿಸಿಕೆಗಳಿದ್ರೆ ಮುಕ್ತವಾಗಿ ನನ್ನ ಜೊತೆ ಚರ್ಚೆ ಮಾಡ್ರಿ. ಆ
ಹುನಗುಂದ ಮತಕ್ಷೇತ್ರದ ಇಳಕಲ್ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದಂಥ ಒಂದು ಭ್ರಷ್ಟಾಚಾರದ ಹಗರಣವಾಗಿ ಇವತ್ತು
ಹುನಗುಂದ ಮತಕ್ಷೇತ್ರದಲ್ಲಿ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಎಂದು ಬಿಜೆಪಿ ಪಕ್ಷದ ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ.
ಅಲ್ಲಿಯ ತಹಸೀಲ್ದಾರ್, ಇಳಕಲ್ ತಹಸೀಲ್ದಾರರು
ಅವರು ಬಾಗಲಕೋಟೆಯ ನವನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡುತ್ತಾ, ತಹಸೀಲ್ದಾರ್ ಕಚೇರಿಯಲ್ಲಿ ಲಂಚಾವತಾರ ತಾಂಡವಾಡುತ್ತಿದೆ.
ಲೋಕಾಯುಕ್ತರ ಹೆಸರಿನಲ್ಲಿ ಹಣ ವಸೂಲಿ ದಂಧೆಯನ್ನು ಮಾಡ್ತಾ ಇದ್ದಾರೆ. ಆ ಕ್ಷೇತ್ರದ ಶಾಸಕರು ಅವ್ರನ್ನ ಏನು ಇಂದ್ರ ಚಂದ್ರ ಅಂತ ಹೇಳಿ ಹೊಗಳಿದ್ದು ನಾವು ಕೇಳಿದ್ವಿ ವೇದಿಕೆ ಮೇಲೆ.
ಲೋಕಾಯುಕ್ತರ ಹೆಸರು ಹೇಳಿ ಸಿಬ್ಬಂದಿಗಳು ಹಣದ ಆಮಿಷ ಒಡ್ಡುತ್ತಿದ್ದಾರೆ.
ಇವತ್ತು ಉರ್ಸು ನಡೆದಂಥ ಸಂದರ್ಭದಲ್ಲಿ ಕೂಡ ಇಬ್ಬರು ಶಾಸಕರು, ಆ ಕ್ಷೇತ್ರದ ಶಾಸಕರು ಮತ್ತು ಕಾಶಪ್ಪನವರು ಮತ್ತು ತಹಸೀಲ್ದಾರ್ ಇಬ್ಬರು ಸೇರಿ ಬೇರೆ ರಾಜ್ಯದವರಿಗೆ ಕಡಿಮೆ ರೇಟಿಗೆ ಒಂದು ಟೆಂಡರನ್ನು ಕೊಟ್ಟು, ಟೆಂಡರ್ ಕರೆದಿದ್ದನ್ನು ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತೈದು ಲಕ್ಷದವರೆಗೂ ಟೆಂಡರ್ ಆಗ್ತಾ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿದರು, ಬಿಟ್ಟರು.
ತಹಸೀಲ್ದಾರರ ಕಚೇರಿಯ ಸಿಬ್ಬಂದಿ ಪತ್ರ ಬರೆದು ಮಾಹಿತಿ ನೀಡಿದ್ದಾರೆ. ಲಂಚದ ಸಂಗ್ರಹ ಮಾಡುತ್ತಿರುವವರಲ್ಲಿ ಶಾಸಕರ ಕೈವಾಡವಿದ್ದು, ಈ ಬಗ್ಗೆ ಲೋಕಾಯುಕ್ತರಿಗೆ ದೂರು ನೀಡುವ ಜೊತೆಗೆ ಇಂತಹ ಶಾಸಕರನ್ನ ಸರ್ಕಾರ ಅಮಾನತು ಮಾಡಬೇಕು ಎಂದು ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿದ್ದಾರೆ ನೋಡಿ.
ನಿನ್ನೆ ತಾನೇ ನನಗೊಂದು ಪತ್ರ ಬಂತು, ನೊಂದ ಇಳಕಲ್ ತಾಲೂಕಾ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳನ್ನು ಅವರಿಂದ ಬಂದಿತ್ತು. ಅವರು ಅದರಲ್ಲಿ ಕೊಟ್ಟಿದ್ದಾರೆ ಮಾಹಿತಿಗಳನ್ನು, ಯಾವ್ಯಾವ ಸಂದರ್ಭದಲ್ಲಿ ತಹಸೀಲ್ದಾರ್ ಯಾವ್ದ್ಯಾವ್ದಕ್ಕೆ ಲೋಕಾಯುಕ್ತರ ಹೆಸರಿನಲ್ಲಿ ಹಣವನ್ನು ವಸೂಲಿ ಮಾಡಿದಾರಂತೆ. ಆದ್ದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಇಂಥ ಭ್ರಷ್ಟ ತಹಸೀಲ್ದಾರರಿಗೆ ತಕ್ಷಣ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅನ್ನೋ ಒಂದು ಒತ್ತಾಯವನ್ನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಈಗ ನನಗುಳಿದಿರೋ ದಾರಿ ಏನಂತಂದರೆ, ಸರ್ಕಾರಕ್ಕೆ ಹೇಳೋದಕ್ಕಿಂತ ನಾನು ಲೋಕಾಯುಕ್ತರಿಗೆ ನೇರವಾಗಿ ಆ ಪತ್ರವನ್ನು ಕಳಿಸಿಕೊಡ್ಬೇಕಾಗುತ್ತೆ. ಯಾಕಂದ್ರೆ ನಾ ಲೋಕಾಯುಕ್ತರ ಮೇಲೇ ಅವ್ರ ಹೆಸರು ಹೇಳಿ ವಸೂಲು ಮಾಡಿದ್ದಾರೆ. ಮತ್ತಿನ್ನು ಅದನ್ನು ನಾನು ಬೆಂಗಳೂರಿನ ಲೋಕಾಯುಕ್ತರಿಗೆ ನಾನು ಅದನ್ನು ರವಾನೆ ಮಾಡ್ತೇನೆ. ನಾನೇ ಅಲ್ಲ, ಇಳಕಲ್ ಈಗ ಅದು ಏನು ಭ್ರಷ್ಟಾಚಾರ ಬಂದಿದೆ, ಅದನ್ನು ಅದನ್ನು ಆಪಾದನೆ ಬಂದಿರೋದ್ರಿಂದ ಅದನ್ನು ನಾನು ಸಂಬಂಧಪಟ್ಟ ಲೋಕಾಯುಕ್ತರಿಗೆ ಅದನ್ನು ಕೊಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ವ್ಯವಸ್ಥೆ ಮಾಡ್ತೇನೆ. ಇಳಕಲ್ ಮತಕ್ಷೇತ್ರ ಎಲ್ಲ, ಹುನಗುಂದ ಮತಕ್ಷೇತ್ರ ಪೂರ್ತಿ ಅಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಏನಪ್ಪ ಅಂದರೆ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಏನ ಬರೀ ಅಕ್ರಮ ಮರಳು ದಂಧೆ, ಇಸ್ಪೆಟ್ಟ ಅಡ್ಡೆಗಳು ಓಪನ್ ಆಗ್ಯಾವ, ಎಲ್ಲಿ ಬೇಕಲ್ಲಿ ನಡೀತಾ ಇರ್ತವೆ, ನಿರಂತರವಾಗಿ ನಡೀತಾ ಇರ್ತವೆ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಈಗ ಇದು ಭ್ರಷ್ಟ ತಹಸೀಲ್ ಆಫೀಸ್ನಲ್ಲಿ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದಿರತಕ್ಕಂಥದ್ದು. ಹೀಗೆ ಮುನ್ಸಿಪಾಲ್ಟಿ ಎಲ್ಲ ಕಚೇರಿಗಳು ಕೂಡ ಭ್ರಷ್ಟಾಚಾರದ ಕೂಪು ಆಗಿದ್ದಾವೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಲೋಕಾಯುಕ್ತರಿಗೆ ಆ ದೂರನ್ನು ಸಲ್ಲಿಸ್ತಾರೆ.
ಇದು ಆಲ್ಮಟ್ಟಿ ಜಲಾಶಯ ತಾವು ಅರವತ್ನಾಲ್ಕರಲ್ಲಿ ಅಡಿಗಲ್ಲಾಗಿದೆ.
ಆಲಮಟ್ಟಿ ಜಲಾಶಯದ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ವಿಳಂಬ ಮಾಡಿದಂತೆ ಹೆಚ್ಚಿನ ಭಾರ ಆಗಲಿದೆ ಎಂದು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಪಿ ಎಚ್ ಪೂಜಾರ್ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ.
ಮೂವತ್ತು ವರ್ಷದ ನಂತರ ಮೊದಲೇ ಸಾರಿ ಎರಡು ಸಾವಿರ ಇಸ್ವಿಯಲ್ಲಿ ನೀರು ತುಂಬಿಸುವಂಥದ್ದಾಯಿತು. ಈಗ ಒಂದು ಲಕ್ಷ ಎಕರೆ ನೀವು ಹೇಳಿದಾಗೆ ಇನ್ನೂ ಅಧಿವೇಶನ ಮಾಡ್ಕೊಳ್ಬೇಕು.
ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಅಧಿವೇಶನ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಪ್ರಶ್ನೋತ್ತರ ಸಮಯದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕುರಿತು ಚರ್ಚೆ ಮಾಡಿದ್ದಾರೆ.
ಇಪ್ಪತ್ತು ಗ್ರಾಮಗಳ ಭಾಗದಲ್ಲಿ ಭಾಗಗಟ್ಟಲೆ ಪುನರ್ವಸತಿ ಮಾಡಬೇಕು. ಇನ್ನು ಬೇಕಾದ ಹಣಕಾಸಿನ ವ್ಯವಸ್ಥೆ ಎಂಬತ್ತೇಳು ಸಾವಿರದ ಎಂಟುನೂರ ಹದಿನೈದು ಇವತ್ತಿನ ಸರ್ಕಾರ
ಸರ್ಕಾರ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ಅನುದಾನ ನೀಡುವುದಾಗಿ ಭರವಸೆ ನೀಡ ನೀಡಲಾಗಿತ್ತು.
ಯುಕೆಪಿ ಮೂರರ ಯೋಜನಾ ವೆಚ್ಚ ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಹದಿನೇಳು ಸಾವಿರ ಕೋಟಿ ಇತ್ತು.
ಆದರೆ ಬಜೆಟ್ದಲ್ಲಿ ಅನುದಾನ ನೀಡಿಲ್ಲ. ಇದರಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೃಷ್ಣಾರ್ಪಣೆ ಆಗಲಿದೆ ಎಂದು ಪಿ ಎಚ್ ಪೂಜಾರ್ ಸರ್ಕಾರಕ್ಕೆ ಚಾಟಿ ಬೀಸಿದರು.
ಈಗ ಎಂಬತ್ತೇಳು ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿ ಆಗಿದೆ. ವಿಳಂಬವಾದಷ್ಟು ವೆಚ್ಚ ಹೆಚ್ಚಾಗ್ತಾ ಇದೆ.
ಏನಂತ ಹೇಳಿದ್ದಾರೆ ಕೇಳೋಣ ಬನ್ನಿ.
ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಏನು ಕರೆದಿರಲಿಲ್ಲ ಬೆಳಗಾವದಲ್ಲಿ. ವರ್ಷಕ್ಕೊಂದು ಇಪ್ಪತ್ತೈದು ಸಾವಿರ ಕೋಟಿ ತೆಗೆದಿಡಿ, ನಿಮ್ಮ ಅವಧಿಯಲ್ಲಿ ಇಚ್ಛಾಶಕ್ತಿ ಪ್ರಕಟ ಮಾಡಿ ಭೂ ಸ್ವಾಧೀನ ಬಂದು ಪುನರ್ವಸತಿ ಮಾಡುವಂಥ ಕೆಲಸ ಆಗಲಿ. ಅಲ್ಲ, ಆವಾಗ ಹೇಳಿದ್ದು ರಾಜ್ಯಪಾಲರ ಭಾಷಣದಲ್ಲಿ ಏನೂ ಒಂದು ಪ್ರಸ್ತಾಪ ಮಾಡಲಿಲ್ಲ. ನನಗೆ ಆವಾಗ ಭಯ ಉಂಟಾಯ್ತು ನಾವೆಲ್ಲರಿಗೆ ನಮ್ಮ ಭಾಗದಲ್ಲಿ. ಏನೂ ಪ್ರಸ್ತಾಪ ಇಲ್ಲ, ಒಂದು ಶಬ್ದ ಸಹಿತ ವಿಸ್ಪರ್ ಸತಿ ಇಲ್ಲ ರಾಜ್ಯಪಾಲರ ಭಾಷಣದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ. ಅಂದರೆ ಮುಗಿಸ್ಬೇಕು, ಅವನ್ನ ಕೃಷ್ಣಾರ್ಪಣೆ ಮಾಡಿ ಮುಗಿ ಬಿಡಬೇಕು ಅನ್ನುವಂಥ ತೀರ್ಮಾನ ಸರ್ಕಾರ ಮಾಡಿದೆ ಅನ್ನೋಂಥ ಭಾವನೆ ನಮ್ಮೆಲ್ಲರಲ್ಲಿ ಬಂದುಬಿಟ್ಟಾಗಿದೆ ಈಗಾಗಲೇ. ಕೃಷ್ಣಾರ್ಪಣೆ ಅಂದರೆ ಕೃಷ್ಣೆ ನದಿ ನೀರಿನಲ್ಲಿ ಯೋಜನೆಯನ್ನು ಸಂಪೂರ್ಣವಾಗಿ ಅರ್ಪಣೆ ಮಾಡಿಬಿಡೋದು, ಹೋಮ ಹವನಗಳನ್ನು ಪಕ್ಕದಲ್ಲಿ ಮಾಡಿ. ಮೊನ್ನೆ ಹೇಗಾದರೂ ಗಂಗಾ ಇದಕ್ಕೆ ಹೋಗಿ ಬಂದಿದ್ದೀರಿ, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮಹಾಕುಂಭ ಮೇಳಕ್ಕೆ ಒಂದು ಗಾದೆ ಮಾತು, a stitch in time saves a nine ಅಂತ. ಸಂದರ್ಭಕ್ಕೆ ಸರಿಯಾಗಿ ಒಂದು ಹೊಲಿಗೆ ಹೊಲಿದೇ ಇದ್ರೆ ಒಂದು ಬಟ್ಟೆದು ಎಲ್ಲಿ ಹೊರದಿರ್ತೈತಿ, ಬಿಡ್ತೀವಿ ನಾವು, ಅಲಕ್ಷ್ಯ ಮಾಡ್ತೀವಿ, ನಡೀತೆ ನಡೀತೆ ಅಂತ. ಒಂಬತ್ತು ಹೊಲಿಗೆಗಳನ್ನು ಹಾಕಿದ್ರು ಕೂಡ ಆ ಬಟ್ಟೆ ನಿಲ್ಲದ, ಹಾಕೊಳ್ಳಿಕ್ಕೆ ಯೋಗ್ಯ ಆಗೋದಿಲ್ಲ. ಅಂಥ ಸ್ಥಿತಿಗೆ ಇವತ್ತು ನೀವು ಕೃಷ್ಣಾ ಮೇಲ್ದಂಡೆ ಯೋಜನೆ ಪರಿಸ್ಥಿತಿಯನ್ನು ತಂದು ಒಡ್ಡಿದಿರಿ. ಇದನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಇದೇ ಪ್ರವೃತ್ತಿ ನೀವು ಇನ್ನೂ ಮುಂದುವರಿಸ್ತಾ ಹೋದರೆ ಯೋಜನಾ ವೆಚ್ಚ ಒಂದು ಲಕ್ಷ ಕೋಟಿ ಅಲ್ಲ, ಎರಡು ಲಕ್ಷ ಕೋಟಿ ಆಗೋದು ನಾಲ್ಕು. ಕೈಕಾಲು ನದಿಯಲ್ಲಿ ಈಜ್ತಾ ಹೋದಂಥ ಮನುಷ್ಯ ಮುಳುಗ್ತಾನಲ್ಲ, ಈ ಕಡೆ ನೋಡ್ತಾ ಈ ಕಡೆ ದಂಡೆ ಕಾಣೋದಿಲ್ಲ, ಆ ಕಡೆ ಇನ್ನೊಂದು ಸ್ವಲ್ಪ ಆ ದಂಡನೂ ಕಾಣ್ತಾ ಇರೋದಿಲ್ಲ, ಮುಳುಗುವಂಥ ಪರಿಸ್ಥಿತಿ. ರಾಜ್ಯದ ಬಹುಪಾಲು ನೀರಾವರಿಗೆ ಸಂಬಂಧಪಟ್ಟಂಥ ಎಪ್ಪತ್ತು ಪರ್ಸೆಂಟ್ ನೀರಾವರಿ ಆಗುವಂಥ ಯೋಜನೆ ಇದು. ಇನ್ನೂ ಅರ್ಧ ಮುಗುದಿಲ್ಲ ಎಪ್ಪತ್ತು ವರ್ಷಗಳಲ್ಲಿ. ಇದು ಸಹಿತವಾಗಿ ಅದೇ ಸ್ಥಿತಿ, ಕೈಕಾಲು ಹಾರಿ. ಯಾವುದೇ ಮುಂದಿನ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ, ಇದೇ ಸರ್ಕಾರ ಅಂತ ಹೇಳಲಿಕ್ಕತ್ತಿಲ್ಲ ನಿಮ್ಗೆ. ನೀವು ನಿರ್ಧಾರ ಮಾಡಬೇಕು, ಸ್ಪಷ್ಟತೆ ತೋರಿಸ್ಬೇಕು, ಬದ್ಧತೆ ಪ್ರದರ್ಶನ ಮಾಡಬೇಕು. ಇವೇನು ಯೋಜನೆಗಳದ ಅವ್ನು ಮುಗಿಸ್ರಿ, ಅವಕ್ಕೆ ನೀರು ಕೊಡಿ ಅಂತ ನಾವು ಹೇಳ್ತಾ ಇಲ್ಲ. ಇದನ್ನು ಬದ್ಧತೆಯಿಂದ ಒಂದು ತೀರ್ಮಾನ ಮಾಡಲಿಕ್ಕೆ ಆಗಾಗ್ತಾ ಇಲ್ಲ. ದುಡ್ಡು ಯಾಕೆ ತೆಗೆದಿಡ್ಲಿಲ್ಲ? ಈಗ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಯಾವುದೋ ಒಂದು ಸೀಕ್ರೆಟ್ ಇದೆ, ಆಗಿದೆ, ನಾವೆಲ್ಲ ಬೇರೆ ಮಾತಾಡ್ತಾ ಇದ್ದೀವಂತ ನಿನ್ನೆ ತಾವು ಮಾತಾಡಿದ್ದು ನೋಡಿದೆ ನಾನು. ನಿಮ್ಮ ಮಿಸ್ ಮ್ಯಾನೇಜ್, ಹಣಕಾಸಿನ ಮಿಸ್ ಮ್ಯಾನೇಜ್ಮೆಂಟಕ್ಕೆ ಇದೆಲ್ಲ ಕಾರಣ. ದಯಮಾಡಿ ಸರ್ ಒಂದು ಹೇಳಬೇಕಾಗಿದೆ, ನೀರಾವರಿ ಸಂಪನ್ಮೂಲ ಬಾಂಡನ್ ಮೂಲಕ ಅಂತ ಹೇಳ್ತಾ ಇದ್ದೀರಿ. ಮೊನ್ನೆ ಎಲ್ಲಿ ಒಂದು ಓದಿದೆ, ತಾವೇ ಹೇಳಿದಿರಿ ಅಂತ ಕೇಳಿದೆ ನಾನು, ಬರ್ದಿದೆ. ಸರ್ಕಾರದ ವಿಶ್ವಾಸಾರ್ಹತೆ ಹೋಗಿದೆ ನಿಮ್ಮದು. ವಿಶ್ವಾಸಾರ್ಹ ಸರ್ಕಾರ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಎಂಟು ಲಕ್ಷ ಕೋಟಿ ರೂಪಾಯಿ ಸಾಲ ನಿಮ್ದು ಆಗಿದೆ ನಿಮಗೆ, ಎಂಟು ಲಕ್ಷ ಕೋಟಿ ರೂಪಾಯಿ ಬಾಂಡ್ ಯಾರು ತೊಗೊಳ್ತಾರೆ? ಆ ಕಾಂಟ್ರಾಕ್ಟರ್ ಮೇಲೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಾ ಪತ್ರಿಕೆಯಲ್ಲಿ ಓದಿದಂಥದ್ದು, ಇಪ್ಪತ್ತು ಪರ್ಸೆಂಟ್ ಅವ್ರ ಮೇಲೆ ಹಾಕಬೇಕು, ಬಿಲ್ ಕೊಡಬಾರ್ದು.
ಪೂಜಾರ ಸಾಕು.
ಕಾಂಟ್ರಾಕ್ಟರ್ ಸರ್, ಕಾನ್ ದುಡ್ಡು ನೀವು ಕಾಂಟ್ರಾ ಕೊಡಲಾರ ಇದ್ದಿದ್ದಕ್ಕೆ ಕಾಂಟ್ರಾಕ್ಟ್ ಒಂದು ನೂರು ಕಿಲೋಮೀಟರ್ ದೂರ ಓಡಿ ಹೋಗ್ತಾ ಇದ್ದಾರೆ.
ಕೇಳಿ ಕೇಳಿ ಕೂಡಿ ಪೂಜಾರ ಸಾಕು. ಹನ್ನೊಂದು ಕೇಳಪ್ಪ, ಕೇಳಿ ಕೇಳಿ.
ಅವ್ರ ಪರಿಸ್ಥಿತಿ ಏನಿದೆ ಅಂತ.
ಪೂಜಾರ ಅವ್ರ ಕ್ವಶನ್.